ಶರಣಂ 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 ಶರಣೋ ಶ್ರೀ ಹನುಮ, ಕರುಣೆಯ ತೋರನಗೆ ದೇವಾ ಬಲ ಭೀಮ, ಕರುಣೆಯ ತೋರನಗೆ ದೇವಾ ಬಲ ಭೀಮ. ಶರಣಂ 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 ಶರಣು ಶ್ರೀ ಹನುಮ, ಶರಣಂ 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 ಶರಣು ಶ್ರೀ ಹನುಮ, ಕರುಣೆಯ ತೋರನಗೆ ದೇವಾ ಬಲ ಭೀಮ, ಕರುಣೆಯ ತೋರನಗೆ ದೇವಾ ಬಲ ಭೀಮ. ಶರಣಂ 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 ಶರಣು ಶ್ರೀ ಹನುಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ಬಡವಳ ಬಾಳಲಿ ನೀ ಬೆಳಕಾಗಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ಬಡವಳ ಬಾಳಲಿ ನೀ ಬೆಳಕಾಗಿ ಬಾರಮ್ಮ. ಕರುಣೆಯ ತೋರನಗೆ ದೇವಾ ಬಲ ಭೀಮ, ಕರುಣೆಯ ತೋರನಗೆ ದೇವಾ ಬಲ ಭೀಮ. ಶರಣಂ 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 ಶರಣು ಶ್ರೀ ಹನುಮ.
ನಿನ್ನಯ ಪೂಜೆಗೆ ನಾ ಕರ್ಪೂರ ತಂದಿರುವೆ, ತುಂಬಿದ ಈ ಮನೆಗೆ ಶಾಂತಿಯು ನೀಡಯ್ಯ. ನಿನ್ನಯ ಪೂಜೆಗೆ ನಾ ಕರ್ಪೂರ ತಂದಿರುವೆ, ತುಂಬಿದ ಈ ಮನೆಗೆ ಶಾಂತಿಯು ನೀಡಯ್ಯ. ಕರುಣೆಯ ತೋರನಿಗೆ ದೇವಾ ಬಲ ಭೀಮ, ಕರುಣೆಯ ತೋರನಿಗೆ ದೇವಾ ಬಲ ಭೀಮ. ಅಮ್ಮ ನಾಗದೇವತೆ, ಇಂದು ನಾಗಪಂಚಮಿ ಹಬ್ಬ. ನಾಗಪಂಚಮಿ ಹಬ್ಬ ಎಂದರೆ ನಾಡಿನ ನಾರಿಯರಿಗೆಲ್ಲ ನಾಡ ಹಬ್ಬ. ಈ ಹಬ್ಬದಂದು ನಿನಗೆ ಹಾಲೆರೆದು ಸಂಭ್ರಮಿಸುತ್ತಾರೆ. ಆದ್ರೆ ನಿನ್ನ ಹೆಸರಿನಲ್ಲಿ ಹುಟ್ಟಿರೋ ನಾನು ನಿನ್ನನ್ನು ದಿನನಿತ್ಯ ಪೂಜೆ ಮಾಡದೆ ಒಂದು ತೊಟ್ಟು ನೀರು ಸಹ ಸಹಿಸುವುದಿಲ್ಲ. ತಾಯಿ, ನೀನು ಒಂದ ಹೆಣ್ಣಾದ ನಿನಗೆ ಈ ಹೆಣ್ಣಿನ ಮನಸ್ಸಿನ ಅರ್ಥವಾಗಬಹುದೆಂದು ನಿನ್ನನ್ನು ನಂಬಿ ಇಲ್ಲಿಗೆ ಬಂದಿದ್ದೇನೆ. ತಾಯಿ, ಈ ಸಮಾಜದಲ್ಲಿ ಒಂದು ಹೆಣ್ಣು ತಲೆ ಎತ್ತಿ ತಿರುಗಬೇಕಾದ್ರೆ ಆ ಹೆಣ್ಣಿಗೆ ಮಾಂಗಲ್ಯ ಭಾಗ್ಯ ದೊರಕಬೇಕು ಅಮ್ಮ ತಾಯಿ. ಅಂದಾಗ ಹೆಣ್ಣಿಗೆ ಒಂದು ನೆಲೆ ಅಂತ ಸಿಗುತ್ತದೆ. ಆದ್ರೆ ಯಾಕೆಂದ್ರೆ ಒಂದು ಹೆಣ್ಣು ತಾಳಿ ಇಲ್ಲದೆ ತವರ ಮನೆಯಲ್ಲಿ ಇರುವುದಾದ್ರೆ ಆ ಹೆಣ್ಣಿಗೆ ಈ ಸಮಾಜದಲ್ಲಿ ಸಾಕಷ್ಟು ಕಾಮಕರು ಕಣ್ಣುಗಳನ್ನು ಹಾಕುತ್ತಾರೆ ಇಂಥ ಕೆಟ್ಟ ಸಮಾಜದಲ್ಲಿ. ಆದ್ರೆ ನನ್ನ ಮದುವೆ ಆಗದೆ ನಾವಿಬ್ಬರು ಮದುವೆ ಆಗುದಿಲ್ಲ ಎಂದು ಹಠ ಹಿಡಿದು ಕುಳಿತಿದ್ದಾರೆ ನನ್ನ ಅಣ್ಣ ತಮ್ಮಂದಿರು. ತಾಯಿ, ನನ್ನ ಅಣ್ಣ ತಮ್ಮಂದಿರಿಗೋಸ್ಕರ ಆದ್ರೂ ನನಗೊಂದು ದಡ ಸೇರಿಸೆಂದು ನಿನಗೆ ನನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ತಾಯಿ, ನನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಅಣ್ಣ!
ಲಕ್ಷ್ಮಿ, ಲಕ್ಷ್ಮಿ, ನಿನಗೇನಾಗಿಲ್ಲ ತಾನೆ?
ಅಣ್ಣ, ಏನಲ್ಲ ಇದು? ನನ್ನ ಹಣೆಯಲ್ಲಿ ರಕ್ತ ರಕ್ತ ಬರ್ತಾ ಇದೆ. ಏನಾಗಿದೆ ಅಣ್ಣ ನಿನಗೆ?
ಏನಾಗಿಲ್ಲ ಬಿಡು ಲಕ್ಷ್ಮಿ, ಸ್ವಲ್ಪ ಗಾಯ ಆಗಿದೆ ಅಷ್ಟೇ. ಅದಕ್ಕೆ ಏಕೆ ಇಷ್ಟ ಗಾಬರಿ ಆಗುತ್ತೆ ಅಮ್ಮ? ಸದ್ಯ ದೇವರು ದೊಡ್ಡವನು, ಸಮಯಕ್ಕೆ ಸರಿಯಾಗಿ ನಾ ಅಲ್ಲಿ ಬಂದೆ. ಇಲ್ಲದಿದ್ದರೆ ಆ ಗೂಳಿ ನಿನ್ನನ್ನು ಕೊಂದು ಬಿಡ್ತಿತ್ತು ಏನು. ಲಕ್ಷ್ಮಿ, ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ, ಹೊರಗಡೆ ಹೋಗುವಾಗ ಈ ಕೆಂಪು ಸೀರೆ ಉಟ್ಕೊಂಡು ಬರಬೇಡ ಎಂದು.
ಅಂದರೆ ನಾನು ನಿನ್ನ ಮಾತಿನ ಅರ್ಥ, ನಾನು ಕೆಂಪು ಸೀರೆ ಹುಟ್ಟಿದ್ದಕ್ಕೂ ಆ ಗೂಳಿಗೂ ಏನನ್ನ ಸಂಬಂಧ?
ಸಂಬಂಧ ಇದೆ ಲಕ್ಷ್ಮಿ, ಅದಕ್ಕೆ ಖಂಡಿತ ಸಂಬಂಧ ಇದೆ ಲಕ್ಷ್ಮಿ. ಕೆಂಪು ಬಟ್ಟೆ ಕಂಡರೆ ಅದಕ್ಕೆ ರೋಷ ಬರುವಾಗ ಬೆಳೆಸಿದಾನೆ ಅದರ ಮಾಲೀಕ.
ಅಂದರೆ ಆ ಗೂಳಿ ನಮ್ಮೂರಿನವ್ರದೇನನ್ನ? ಅಣ್ಣ, ಮನುಷ್ಯರ ಜೊತೆ ಕಾಳಗಕ್ಕೆ ಬೀಳುವ ಗೂಳಿಯನ್ನು ಇಟ್ಟುಕೊಂಡು ಆ ಗೂಳಿಯನ್ನು ಸಾಕಿದ ಮಹಾನುಭಾವ ಯಾರನ್ನ?
ಮತ್ತಿನ್ಯಾರು ಲಕ್ಷ್ಮಿ, ಈ ಊರಿನಲ್ಲಿ ನಾನೇ ಗರ್ಭದ ಶ್ರೀಮಂತನೆಂದು ಗರ್ವದಿಂದ ಮೆರಿತಿದ್ದನಲ್ಲ ದೇಸಾಯಿ ಧರ್ಮರಾಜ. ಅವನಿಗೆ ಎಷ್ಟು ಸಾರಿ ಹೇಳಿದ್ದೇನೆ, ಜನರು ಹೊರಡುವ ದಾರಿಯಲ್ಲಿ ಅವಳು ಗೂಳೆಯನ್ನು ಬಿಡಬೇಡ ಎಂದು. ಆದರೂ ನನ್ನ ಮಾತಿಗೆ ಬೆಲೆ ಕೊಡ್ತಿಲ್ಲ ಸೊಕ್ಕಿನ ಸಾಹುಕಾರ.
ಅಂದ್ರೆ ಏನಣ್ಣ, ಮನುಷ್ಯರ ಜೊತೆ ಗುದ್ದಾಡುವ ಈ ಗೂಳಿಯನ್ನು ಇಟ್ಟುಕೊಂಡು ಅದೇನು ಸಾಧನೆ ಮಾಡುತ್ತಾನೆ ಆ ಮಹಾನುಭಾವ? ಅಣ್ಣ, ಅಂತವ್ರನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗಡೆ ಹಾಕಿಸ್ಬೇಕಾಗಿತ್ತು.
ನಿನಗೆ ಇನ್ನೂ ಗೊತ್ತಿಲ್ಲ ಲಕ್ಷ್ಮಿ, ದುಡ್ಡಿನಲ್ಲಿ ದರ್ಪದಲ್ಲಿ ಮೆರೆಯುವ ಈಗಿನ ಶ್ರೀಮಂತರು ಪೊಲೀಸು ಕಾನೂನನ್ನೇ ಖರೀದಿ ಮಾಡಿಬಿಡ್ತಾರಮ್ಮ. ತಾವು ಮಾಡಿದ ತಪ್ಪವನ್ನು ಬಡವರ ಮೇಲೆ ಹಾಕಿ ಅವರನ್ನು ಕತ್ತಲೆಗ ಕೊಳೆಯುವಾಗ ಹಾಗೆ ಮಾಡಿಬಿಡ್ತಾರಮ್ಮ ಈಗಿನ ಶ್ರೀಮಂತರು.
ಅಂದ್ರೇನಣ್ಣ, ಇದಕ್ಕೆ ಕೊನೆನೇ ಇಲ್ವೇ?
ಕೊನೆ ಇದೆ ಲಕ್ಷ್ಮಿ, ಇದಕ್ಕೆ ಖಂಡಿತ ಕೊನೆ ಇದೆ ಲಕ್ಷ್ಮಿ. ಹಣವಿದ್ದ ವ್ಯಕ್ತಿ ಬಡವರನ್ನು ಕಂಡರೆ ಕಣಿಕರ ಬಡವನಿಗೆ ಹೃದಯವಂತ ಎನ್ನುತ್ತಾರೆ. ಆದರೆ ಅದೇ ಕೆಲವರಿಗೆ ಹಣವಿದ್ದರೂ ಹೃದಯವಂತಿಕೆ ಇರುವುದಿಲ್ಲ. ಅಂತ ಬಡವರನ್ನು ಕಂಡರೆ ಕಣಿಕರ ಇಲ್ಲದೆ ಇಳಿಯಸರು ತುಂಬಾ ಜನ ಇದ್ದಾರೆ. ಅಂತವರಿಗೆ ತಲೆ ಬಗ್ಗಿಸಿ ನಿಲ್ಲದೆ ಎದೆಗೆ ಎದೆ ಕೊಟ್ಟು ನಿಲ್ಲಬೇಕು. ಅಂದಾಗಲೇ ಅವರು ಶ್ರೀಮಂತಿಕೆ ಸೊಕ್ಕರು. ಹಾ, ಹೋಗಲಿ ಬಿಡು ಲಕ್ಷ್ಮಿ, ಈ ವಿಷಯದ ಬಗ್ಗೆ ನಮಗೆ ಏಕೆ ಚರ್ಚೆ? ಹಾ ಲಕ್ಷ್ಮಿ, ಇಲ್ಲಿ ನಡೆದ ವಿಷಯವನ್ನು ಮನೆಯಲ್ಲಿ ಯಾರಿಗೆ ಹೇಳಬೇಡಮ್ಮ. ಏಕೆಂದರೆ ಈ ವಿಷಯ ಏನಾದರೂ ನನ್ನ ತಮ್ಮ ಶಿವನಿಗೆ ಗೊತ್ತಾದರೆ ದೊಡ್ಡ ರದಂತಾನೆ ಎಬ್ಬಿಸಿ ಬಿಡ್ತಾನೆ.
ಆಯ್ತಣ್ಣ, ಈ ವಿಷಯವನ್ನು ಯಾರ ಹತ್ತಿರನೂ ಹೇಳೋದಿಲ್ಲ. ಈಗ ನಡೆಯಣ್ಣ, ಮನೆಗೆ ಹೋಗೋಣ.
ಹುಡುಗಿಸು ಭದ್ರ.
ಅಣ್ಣ, ಅಕ್ಕ, ಪೂಜೆ ಆಯ್ತು ಏನಕ್ಕ? ಅಣ್ಣ, ಏನಣ್ಣ ಇದು ಹಣೆಯಲ್ಲಿ ಗಾಯ? ಏನಾಯ್ತು ಹೇಳಣ್ಣ, ಹೇಳು.
ಏನಿಲ್ಲ ಶಿವು, ದಾರಿಯಲ್ಲಿ ನಡೆದುಕೊಂಡು ಬರುವಾಗ ಅದು
ಆಮೇಲೆ ಏನಾಯ್ತು ಹೇಳಣ್ಣ, ಹೇಳು. ಅದಕ್ಕೆ ಏಕೆ ಈ ರೀತಿ ಹೆದರ್ತಿದ್ಯಾ ಅಕ್ಕ? ನೀನಾದ್ರೆ ಹೇಳಕ್ಕ, ನಿನಗೆ ಏನಾಯ್ತು?
ಹಾ ಶಿವ, ಏನು ಇಲ್ಲ ಶಿವ, ದಾರಿಯಲ್ಲಿ ಅಣ್ಣ ನಡೆದುಕೊಂಡು ಬರುವಾಗ ಅದು ಬರುವಾಗ.
ಆಮೇಲೆ ಏನಾಯ್ತು ಹೇಳಕ್ಕ, ಅದಕ್ಕೆ ಏಕೆ ಈ ರೀತಿ ಹೆದರ್ತಿದೀಯ?
ಓ, ಗಿಡದ ಮೇಲಿಂದ ಒಂದು ಟೊಂಗೆ ಬಿತ್ತು ಅಷ್ಟೇ ಶಿವು.
ಓ, ಏನು ಗಿಡದ ಮೇಲೆ ಟೊಂಗೆ ಬಿದ್ದಿದೆ? ಅಣ್ಣ, ಅಕ್ಕ, ನಿಮ್ಮಿಬ್ಬರ ನಡುವೆ ನಾನು ಒಬ್ಬ ಬುದ್ಧಿಲ್ಲಂತ ತಿಳಿದಿರೆಯ? ಅಕ್ಕ, ಸುಳ್ಳು ಹೇಳಿದರೆ ಸತ್ತದ ಮೇಲೆ ಹೊಡೆದಾಗೆ ಹೇಳಬೇಕು. ಆದರೆ ನಿಮ್ಮಿಬ್ಬರಿಗೆ ಸುಳ್ಳು ಹೇಳೋದಕ್ಕೂ ಬರೋದಿಲ್ಲ, ಹೌದು ತಾನೇ?
ಅದೇ ಶಿವು, ಹೇಳಿದಿನಲ್ಲ, ದಾರಿಯಲ್ಲಿ ನಡೆದುಕೊಂಡು ಬರುವಾಗ ಒಂದು ಕೊಂಬ ಬಡಿತು ಅಂತ.
ಏನು ಕೊಂಬ ಬಡಿಯುತ್ತೆ?
ಅಲ್ಲಲ್ಲ, ಟೊಂಗೆ ಬಡಿತು.
ಸಾಕು ನಿಲ್ಸಣ್ಣ, ಮತ್ತ ಸುಳ್ಳು ಆಡಬೇಡ. ಅಕ್ಕ ಕೆಂಪ ಸೀರೆ ಉಟ್ಟದಕ್ಕೆ ಆ ದೇಶ ಗುಳಿ ಬಂದಿತ್ತು ತಾನೆ?
ಏ ದೇಸಾಯಿ, ಯಾವ ದೇಸಾಯಿ, ಯಾವ ಗೋಳಿ?
ಸಾಕು ನಿಲ್ಸಣ್ಣ, ಮತ್ತ ಸುಳ್ಳು ಆಡಬೇಡ. ಅಕ್ಕ ಕೆಂಪ ಸೀರೆ ಉಟ್ಟದಕ್ಕೆ ಆ ದೇಶ ಗುಳಿ ಬಂದಿತ್ತು ತಾನೆ? ಅದನ್ನು ಓಡಿಸಿದಾಗ ನಿನಗೆ ಈ ರೀತಿ ಗಾಯವಾಗಿದೆ. ಎಲ್ಲಿ ನನ್ನ ಎದುರಿಗೆ ಸತ್ಯವು ಹೇಳಿದರೆ ಜಗಳ ಆಗುತ್ತನ್ನೋದು ನಿಮ್ಮಿಬ್ಬರ ಭಯ. ಅದು ನೀವಿಬ್ಬರು ಮುಚ್ಚಿಡಿದ್ರೆ ತಾನೆ?
ಹೌದು ಶಿವು, ಲಕ್ಷ್ಮಿ ಮೇಲೆ ಗೂಳಿ ಯಾರಾಗಿ ಹೋದಾಗ ಅದನ್ನು ರಕ್ಷಿಸಲು ನಾನು ಅಲ್ಲಿಗೆ ಹೋದೆ. ಆಗ ಆ ಗೂಳಿ ಕೊಂಬಿನಿಂದ ತಿವಿದು ಸ್ವಲ್ಪ ಗಾಯ ಮಾಡಿತು ಅಷ್ಟೇ.
ಅಣ್ಣ, ಆ ಸೊಕ್ಕಿನ ಸೌಕರ್ಯ ದೇಶಕ್ಕೆ ಅದೆಷ್ಟೇ ಸರಿ ಹೇಳಿದ್ದೇನೆ, ಆ ಗುಳಿಯನ್ನು ಮನೆಯಲ್ಲೇ ಕಟ್ಟಾಕೋ, ಇಲ್ಲದಾದರೆ ಯಾರಿಗಾದರೂ ಮಾರಿಬಿಡು ಅಂತಂದು. ದಿನನಿತ್ಯ ಸಾಮಾನ್ಯರ ಮೇಲೆ ದಾಳಿ ಮಾಡ್ತಾ ಹೋದರೆ ಮುಂದೆ ಈ ಊರಿನಲ್ಲಿ ಇರೋದಾದರೆ ಆಗ ನಾ ಇರೋದಾದರೆ ಹೇಗೆ? ಅಣ್ಣ, ಅಕ್ಕ, ನಂದು ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಬರ್ತೇನೆ, ನೀನು ಮನೆಗೆ ನಡಿ.
ನಿಲ್ಲು ಶಿವು, ನೀ ಎಲ್ಲಿಗೆ ಹೊರಟಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ನಮ್ಮ ಜೊತೆ ಮನೆಗೆ ನಡಿ.
ಅಂದ್ರೆ ಏನಣ್ಣ ನಿನ್ನ ಮಾತನ ಅರ್ಥ? ಆ ದೇಶ ನಮ್ಮ ಮೇಲೆ ಏನು ಮಾಡಿದವರು ಅಂದು ಸಹಿಸಿಕೊಂಡು ಸುಮ್ಮನೆ ಇರ್ಬೇಕಾ?
ಅದು
ಹಾಗಲ್ಲ ಶಿವು, ನೀನು ಅವರ ಮನೆಗೆ ಹೋಗಿ ಜಗಳ ಮಾಡೋದು, ಆಮೇಲೆ ಅವರು ನಿಮ್ಮನ್ನು ದೂಷಿಸುವುದು, ಇದೆಲ್ಲ ಯಾತಕ್ ಬೇಕು? ನೋಡಿ ಶಿವ, ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಈಗ ನಡೆ ಮನೆ ಹೋಗೋಣ.
ಅಕ್ಕ, ನಾನು ಹೋಗುತ್ತಿರೋದು ಅವರ ಜೊತೆಗೆ ಜಗಳ ಮಾಡಕ್ಕದ ಅಲ್ಲ, ನಮಗಾದ ನೋವು ಅವನಿಗೆ ತಿಳಿಸಿ ಬರೋದಕ್ಕೆ. ಇದಕ್ಕೆ ಒಂದ ವೇಳೆ ತಿಳಿದುಕೊಳ್ಳಲಿದ್ದರೆ ಮುಂದೆ ಅವನಿಗೆ ಮಾರ್ಯಪ್ಪ.
ಶಿವ, ಸಾಕು, ಬಾಯಿ ಮುಚ್ಚು ಬಡವ. ನಿನ್ನ ದಾಟ ನೀನು ಸಾಗಿಸಬೇಡ. ಸುಮ್ಮನೆ ನಮ್ಮ ಜೊತೆ ಮಣಿಗಂಡೆ. ಲಕ್ಷ್ಮಿ, ಕರೆದುಕೊಂಡು ಬಾ ನಾನು.
ಆಯ್ತು, ನಡೆಯರ, ನಾ ಹೋಗೋಣ.
ರಾಯಣ್ಣರ, ರಾಯಣ್ಣರ.
ಬಾ ಬೀರ, ಏನಾಯ್ತು?
ಏನಿಲ್ಲ ಬುದ್ಧಿ, ಏನಿಲ್ಲ ಬುದ್ಧಿ. ನಿಮ್ಮನ್ನ ಕೇಳಿಕೊಂಡು ನಿಮ್ಮ ಮನೆಗೆ ಹೋಗಿದ್ದೆ. ನೀವು ಹೊಲಕ್ಕೆ ಬಂದಿದ್ದೀರಿ ಎಂದು ಗೊತ್ತಾಯ್ತು. ಇಲ್ಲಿಂದ ಅದಕ್ಕೆ ಅಲ್ಲಿಗೆ ಬಂದೆ ಬುದ್ಧಿ.
ಏಕೆ ಬೀರ, ಏನಾದರೂ ಕೆಲಸವಿತ್ತು?
ಹೌದು ಬುದ್ಧಿ, ನಾಳೆ ನಮ್ಮೂರ ಶಾಲೆಗ ಅದೇನೋ ಧ್ವಜ ಹಾರಿಸುವ ಕಾರ್ಯಕ್ರಮ ಇದೆ ಅಂತಲ್ಲ, ಶಾಲೆ ಮಾಸ್ತರೆಲ್ಲರೂ ಸೇರಿ ನಿಮಗೆ ಹೇಳಿ ಬಾ ಅಂತ ಕಳಿಸಿದರು ಬುದ್ಧಿ, ನಿಮಗೆ ಹೇಳಿ ಬಾ ಅಂತ ಕಳಿಸಿದರು.
ಓಹೋ, ಹೌದಲ್ವಾ? ನಾಳೆ ಆಗಸ್ಟ್ 15 ನಮಗೆ ಸ್ವತಂತ್ರ ಸಿಕ್ಕಿದ ಮಹಾದಿನ. ಈ ದಿನದ ಒಂದು ನಮಗೆ ಧ್ವಜಾರೋಹಣೆ ಮಾಡ್ಲಿಕ್ಕೆ ಸಿಕ್ಕಿದಂದರೆ ನಾ ಅದನ್ನ ಏಕೆ ಬೇಡನಲ್ಲಿ?
ಹಾಗಾದರೆ ಬರುತ್ತಾರೆ ಅಂತ ಹೇಳಲಿ ಬುದ್ಧಿ.
ಹೌದು ಬೀರ, ಖಂಡಿತ ಬರ್ತೇನೆ. ಏಕೆಂದರೆ ಧ್ವಜ ಹಾರಿಸುವ ಭಾಗ್ಯ ಯಾರಿಗೆ ಸಿಗುತ್ತಿಲ್ಲ. ಆದರೆ ನನಗೆ ಸಿಕ್ಕಿದಂದರೆ ಅದು ನನ್ನ ಪುಣ್ಯ. ಬಾ ಬೀರ, ಹೋಗೋಣ.